ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಸ್ಥಾಪಕ ಅಧ್ಯಕ್ಷರಾದ ಮಳವಳ್ಳಿ ಶಂಕರ್ ರವರ ನೇತೃತ್ವದಲ್ಲಿ ವಿಚಾರ ಸಂಕಿರಣ. ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಸ್ಥಾಪಕ ಅಧ್ಯಕ್ಷರಾದ ಮಳವಳ್ಳಿ ಶಂಕರ್ ರವರ ಅಧ್ಯಕ್ಷತೆಯಲ್ಲಿ ದಲಿತ ಚಳವಳಿ ಮತ್ತು ಸಮಕಾಲೀನ ಕರ್ನಾಟಕ ವಿಚಾರ ಸಂಕಿರಣ ಸಭೆಯು ಗಾಂಧಿ ಭವನ ಸಭಾಂಗಣದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿತು.
ನಮಗೆ ಕರ್ನಾಟಕದಲ್ಲಿ ಒಂದು ವಿಶೇಷತೆ ಇದೆ. ನಾವು ಹೊರಗಿನವರನ್ನು ತಲೆ ಮೇಲೆ ಎತ್ತು ಕುಣಿದಾಡಿಸ್ತೇವೆ. ಬಹುಶಃ ನಾನು ಹೇಳ್ಬೋದಾ ಬಿಡ್ಬೋದಾ ಗೊತ್ತಿಲ್ಲ. ಮಾವಳ್ಳಿ ಶಂಕರ್ ಅವರು ನಡೆಸಿದ ಹೋರಾಟಕ್ಕಾಗಿ ಅವರು ಇವತ್ತು ಕನಿಷ್ಠ ವಿಧಾನ ಪರಿಷತ್ತಲ್ಲೋ ರಾಜ್ಯಸಭೆಯಲ್ಲಿ ಇರಬೇಕಿತ್ತು. ಇದನ್ನು ಹೇಳಲಿಕ್ಕೆ ನಮ್ಗೆ ಏನು ಮುಜುಗರ ಇಲ್ಲ. ನಾವು ಗುಜರಾತಿನಿಂದ ಬೇಕಾದ್ರೆ ಕರ್ಕೊಂಡು ತಲೆ ಮೇಲೆ ಸುತ್ತಾಡ್ತೇವೆ, ಉತ್ತರ ಪ್ರದೇಶದಿಂದ ಬೇಕಾದ್ರೆ ಕರ್ಕೊಂಡು ಬಂದು ತಲೆ ಮೇಲೆ ಸುತ್ತಾಡ್ತೇವೆ, ಡೆಲ್ಲಿಯಿಂದ ಬೇಕಾದ್ರೆ ಕರ್ಕೊಂಡು ಸುಳ್ಳು ಮಾಡ್ತೇವೆ, ತಮಿಳುನಾಡಿನಿಂದ ಬಂದವರನ್ನು ಸುತ್ತಾಡಿಸ್ತೇವೆ. ಆದರೆ ನಮ್ಮ ನಡುವೆ ಇರುವವರನ್ನು ಮರೆತು ಬಿಡ್ತಾರೆ. ನಾನು ಇದನ್ನು ಬಹಳ ವಿವರವಾಗಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗುವುದಿಲ್ಲ. ಈ ದಲಿತ ಚಳವಳಿ ಅಲ್ಲಿ ಈ ರೀತಿಯ ಒಂದು ಪರಂಪರೆ ಇದೆ. ನಾವೆಲ್ಲ, ನಾನು 83, 84ರಲ್ಲಿ, 84, 85ರಲ್ಲಿ ಮುಂಗಾರು ಪ್ರವೇಶ ಮಾಡಿದಾಗಲೂ ನನಗೆ ಆ ದಿನಗಳಿಂದ ನಮ್ಮ ಹಿರಿಯ ಸಹೋದ್ಯೋಗಿಯಾದ ರಾಮದೇವ್ ರಾಖಿ ಅವರಿದ್ದಾರೆ. ಅವರ ಅನುಭವಗಳು ಬಹಳ ಇದೆ. ಆ ರೀತಿಯ ಒಂದು ನಾಯಕತ್ವ ಇನ್ನೊಂದು ನಾಯಕತ್ವವನ್ನು ಸೃಷ್ಟಿ ಮಾಡ್ತಾನೆ ಆ ಪರಂಪರೆ ಬಂದಿದೆ. ಆದರೆ ಎಲ್ಲೋ ಒಂದು ಕಡೆ ಅದು ನಿಂತು ಬಿಟ್ಟಿದೆ ಏನೋ ಅಂತ ಅನಿಸುತ್ತೆ. ಆ ರೀತಿಯ ವಾತಾವರಣದಲ್ಲಿ ಮಾತ್ರ ನಮ್ಮ ಈ ಪರಿವರ್ತನೆ ರಥವನ್ನು ಮುಂದಕ್ಕೆ ಕೊಂಡೋಗ್ಲಿಕ್ಕೆ ಸಾಧ್ಯ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ.